ನಮಸ್ತೆ, ನಾನು ಭಾರತಿ ಅಂತ. ನನಗೆ ಸ್ವಲ್ಪ ಆಧ್ಯಾತ್ಮಿಕತೆಯಲ್ಲಿ ಎಲ್ಲ ನಮ್ದೇನಿದೆ, ನಮ್ಮ ಸನಾತನ ಧರ್ಮದವ್ರು ಏನು ತಿಳ್ಸಕ್ ಹೊರಟಿದ್ದಾರೆ ಅಂತ ತಿಳ್ಕೊಳ್ಳೋದ್ರಲ್ಲಿ ಭಾರಿ ಆಸಕ್ತಿ ಇತ್ತು. ಹಾಗಾಗಿ ನಾನು ಯೂಟ್ಯೂಬಲ್ಲಿ ಗುರುಗಳನ್ನ ನೋಡೋದು, ಅವ್ರದ್ದು ಸ್ಪೀಚ್ ನೋಡೋದು, ಅದ್ರ ಮೇಲೆ ಕ್ಲಾಸ್ ತಗೊತಾ ಇದ್ದೆ. ಮತ್ತು ನಮ್ಮ ಗುರುಗಳು ಅದ್ವೈತ ಪೂರ್ಣದ್ವೈತಿ ಅವ್ರದ್ದು ಯೂಟ್ಯೂಬಲ್ಲಿ ನೋಡಿದಾಗ ಅವರು ಒಂದೊಂದು ಮಾತನ್ನು ನನಗೆ ಎಲ್ಲೋ ಒಂದು ಕಡೆ ಕನೆಕ್ಟ್ ಆಗ್ತಾ ಇತ್ತು. ಹೌದಲ್ವಾ, ನಮ್ಮವ್ರು ಇದನ್ನೇ ಅಲ್ವಾ ಹೇಳಕ್ ಹೊರಟಿರೋದು ಅಂದ್ಬಿಟ್ಟು ಅದೊಂದು ವಾರ ಆದ್ಮೇಲೆ ಮಂತ್ರ ಸಮ್ಮಿಳನ ಅಂತ ತಗೊಂಡೆ. ಈ ಮಂತ್ರ ಅಂದ್ರೆ ಏನು, ಇದು ಹೆಂಗ್ ವರ್ಕ್ ಆಗುತ್ತೆ ನಮ್ಮೊಳಗಡೆ ಅಂತ ನೋಡಿದಾಗ ಅದು ತುಂಬಾ ಅದ್ಭುತವಾಗಿತ್ತು. ಅಕ್ಷರಗಳಿಂದ ಹೆಂಗೆ ನರ್ವಸ್ ಸಿಸ್ಟಮ್ ಆಕ್ಟಿವ್ ಆಗುತ್ತೆ, ಅದರಿಂದ ಹೆಂಗೆ ಮಂತ್ರಶಕ್ತಿ ನಮ್ಮಲ್ಲಿ ಕನೆಕ್ಟ್ ಆಗಿ ಆ ಒಂದು ಎನರ್ಜಿನ ನಮ್ಮೊಳಗೆ ಹರಿಸುತ್ತೆ ಅಂತ ಬಹಳ ಅದ್ಭುತವಾದ ಕ್ಲಾಸ್ ಅದು. ಮತ್ತೆ ಅದಾದ್ಮೇಲೆ ಮತ್ತೆ ಇನ್ನೊಂದು ಕ್ಲಾಸ್ ತಗೊಂಡೆ, ಪ್ರಾಣಶಕ್ತಿ ಅಂತ. ಏನಿದು ಪ್ರಾಣಶಕ್ತಿ ನನಗೆ ಗೊತ್ತಿರ್ಲಿಲ್ಲ. ಊಟ ತಿನ್ನೋದ್ರಿಂದ ಬರ್ಬೋದು ಒಂದ್ ಸ್ವಲ್ಪ ಪ್ರಾಣ, ಒಂದ್ ಸ್ವಲ್ಪ ಪ್ರಾಣ ನೀರ್ ಕುಡಿಯೋದ್ರಿಂದ ಬರ್ಬೋದು, ಇಲ್ಲ ಒಂದ್ ಸ್ವಲ್ಪ ಪ್ರಾಣ Meditation ಮಾಡೋದ್ರಿಂದ ಬರ್ಬೋದು. ಆದ್ರೆ ನಮ್ ಗುರುಗಳು ಕ್ಲಾಸಿಗೆ ಬಂದ್ಮೇಲೆ ಒಂದು ಅದ್ಭುತವಾದ ವಿಚಾರ ಹೇಳಿದ್ರು. ಪ್ರಾಣಶಕ್ತಿ ಹೆಂಗೆ universe ಕೊಡುತ್ತೆ ನಮ್ಗೆ, ಅದನ್ನ ನಾವು ನಮ್ಮೊಳಗಡೆ ಹೆಂಗೆ ತಗೊಂಡ್ಬೋದು, ಆ ಪ್ರಾಣಶಕ್ತಿ ತಗೊಂಡಾಗ ಹೆಂಗೆ ನಮ್ಮ ಹಳೆ ಪಾಪಗ್ರ ಕರ್ಮಗಳು, ಜನ್ಮ ಜನ್ಮದ ಕರ್ಮಗಳು ಡೌನ್ ಆಗುತ್ತೆ, ಹೆಂಗೆ ಒಂದು ಶಕ್ತಿ ಮೇಲ್ ಬರುತ್ತೆ, ಪಾಸಿಟಿವ್ ಕರ್ಮ ಹೆಂಗೆ ಹೈ ಆಗುತ್ತೆ, ಇನ್ಯಾವುದ್ರಲ್ಲೂ ಇಂಥ ಒಂದು ಮಿರಾಕಲ್ ಆಗುವಂತ ಒಂದು ಪರಿಹಾರನೇ ಇಲ್ಲ ಅನ್ನಿಸ್ತು ನನಗೆ ನಿಜವಾಗ್ಲೂನು. ಒಂದು ಸಿಂಪಲ್ ಮೆಥಡ್ ಹೇಳಿದ್ರು, ಏನೇನೋ ಧರ್ಮ ಮಾಡ್ಬೋದು ಎಲ್ಲಾರು, ಧರ್ಮ ಮಾಡಿ ಒಂದಷ್ಟು ಜನ್ಮ ಹುಟ್ಟು ಬಂದು ಅವ್ರ ಕೆಟ್ಟ ಕರ್ಮ ಕಳ್ಕೊಳ್ಳೋಕ್ಕೂ ಅನ್ನೋದು ಒಂದು ಆಕ್ಷನ್ ಇರುತ್ತೆ. ಆದ್ರೆ ನಮ್ ಗುರುಗಳು ಇದೇ ಜನ್ಮದಲ್ಲೇ ಎಲ್ಲಾ ಜನ್ಮದ ಕರ್ಮನು ಹೆಂಗೆ ಕಳೆದು ನಮ್ ಪುಣ್ಯನ ಹೆಂಗೆ ಹೈ ಮಾಡ್ಕೊಬೋದು ಅಂತ ಬಹಳ ಅದ್ಭುತವಾಗಿ ತಿಳಿಸ್ಕೊಟ್ರು. ತುಂಬಾ ಖುಷಿ ಆಯ್ತು. ಮತ್ತೆ ಇವಾಗ ಈ ಕ್ಲಾಸ್ kundalini, kundalini ಅಂದ್ರೆ ಏನು, ಒಂದ್ ಏಳು ಚಕ್ರ, ಒಂದ್ ಏಳು ಬಣ್ಣ, ಅದ್ರ ಮೇಲೆ ಒಂದೊಂದು ಬೀಜಾಕ್ಷರಿ ಮಂತ್ರಗಳು ನನ್ಗೆ ಗೊತ್ತಿದ್ದು ಅಷ್ಟೇ. ಅದರಿಂದ ಒಂದೇನೋ ಎನರ್ಜಿ ಬರುತ್ತೆ. ಮತ್ತೆ ಗುರುಗಳೇ, ಮತ್ತೆ ಇನ್ನೊಂದು ಇತ್ತು ನನ್ಗೆ, ಗುರುಗಳೇನೆ ಆ ಬ್ಲ್ಯಾಕೇಜ್ ಇರುತ್ತೆ ಚಕ್ರಗಳ ಮೇಲೆ, ಅದನ್ನೇನೋ ಚೂಮಂತ್ರ ಕಾಳಿ ಮಾಡ್ಬಿಡ್ತಾರೆ ಅನ್ನೋದು ಒಂದು ತಲೆಯಲ್ಲಿ ಇತ್ತು ನನಗೆ. ಆದ್ರೆ ಖಂಡಿತ ಹಂಗಲ್ಲ, ಒಂದೊಂದು ಚಕ್ರಗಳ ಬಗ್ಗೆನೂ ಏನಕ್ಕೆ ಬ್ಲ್ಯಾಕೇಜ್ ಆಗಿದೆ, ನಮ್ ಲೈಫ್ ಸ್ಟೈಲ್ಗೂ ಆ ಬ್ಲ್ಯಾಕೇಜ್ಗೂ ಎಂತ ಅದ್ಭುತವಾದ ಒಂದು ಕನೆಕ್ಷನ್ ಇದೆ ಅಂತ ನಿಜ ಮಿರಾಕಲ್ ಆಗಿ ಹೇಳಿದ್ರು. ಸಿಂಪಲ್ ಆಗಿ ಅಕ್ಷರ ಜ್ಞಾನನೂ ಇಲ್ಲದೆ ಇರೋರು ಸಹ ಇದನ್ನ ತಿಳ್ಕೊಂಡು ನಮ್ಮ ಒಂದು ಗುಣನ ಸರಿ ಮಾಡ್ಕೊಂಡ್ರೆ ಆ ಒಂದು universe ಎನರ್ಜಿ, ಆ ಒಂದು ದೈವಿ ಶಕ್ತಿ ಏನಿದೆ ಅದ್ ಹೆಂಗೆ ನಮ್ಮಲ್ಲೇ ಆ ಮೇಲಕ್ಕೆ ತರ್ಬೋದು ಅಂತ ತುಂಬಾ ಅದ್ಭುತವಾಗಿ ಹೇಳ್ಕೊಟ್ರು. ಒಂದೊಂದ್ ಚಕ್ರಗಳಿಗೂ ಏನೇನ್ ಗುಣಗಳು ನಾವು ಬದಲಾಯಿಸ್ಕೊಳ್ಬೇಕು, ಮತ್ತೆ ಅವರು ನಾವು ನಮ್ಮ ಮೂಗಿನ ನಾವೆಷ್ಟೇ ಒಳ್ಳೆಯವರು ಅಂತ ಸಾಚ ಅಂತ ಅನ್ಕೊಂತಾ ಇರ್ತೀವಿ, ಆದ್ರೆ ನಮ್ಮ ಮೂಗಿನ ನೇರವಾಗಿ ಕರೆಕ್ಟ್ ಅಂತ ಮಾತ್ರ ಮಾತಾಡ್ತೀವಿ. ಆದ್ರೆ ಅದ್ರಲ್ಲಿ ಏನ್ ನಾವು ತಪ್ಪು ಮಾಡಿದ್ದೀವಿ, ಏನ್ ಸರಿ ಮಾಡ್ಕೊಬೇಕು ನಮ್ ಜೀವನದಲ್ಲಿ. ಜೀವನ ಇರೋದು ಸುಂದರವಾಗಿರ್ಬೇಕು, ಸಂತೋಷವಾಗಿರ್ಬೇಕು, ಯಾಕೆ ನಾವು ಅದನ್ನ ಇಷ್ಟೊಂದು ಕಷ್ಟಕರವಾಗಿ ತಗೊಂಡ್ ಹೋಗ್ತಾ ಇದೀವಿ ಅಂತ ತುಂಬಾ ಅದ್ಭುತವಾಗಿ ತಿಳಿಸ್ಕೊಟ್ರು ನಮ್ ಗುರುಗಳು. ನಿಜವಾಗ್ಲೂ ಅವ್ರು ಹೇಳೋದನ್ನ ಸರಿಯಾದ ರೀತಿಲಿ ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವೇ ಪರಮಾತ್ಮ ಆಗೋಗ್ತೀವಿ. ಅಲ್ಲ, ಅದ್ರಲ್ಲಿ ಲೀನ ಆಗಿ ನಾವು ಫುಲ್ಲು ಸಂತೋಷವಾಗಿ ಜೀವನ ಮಾಡ್ತೀವಿ. ಖಂಡಿತ ಪ್ರತಿಯೊಬ್ರು ಇದನ್ನ ಮಾಡ್ಲೇಬೇಕು. ನಾನಂತೂ ಎಲ್ಲಾರ್ನೂ ಕೇಳ್ಕೊಂತೀನಿ, ಒಂದಿನ ಟೈಮ್ ಮಾಡ್ಕೊಂಡು ಬಂದು ಅವ್ರ ಕ್ಲಾಸ್ ಅಟೆಂಡ್ ಮಾಡಿದ್ರೆ ಆ ಒಂದೊಂದು ಎನರ್ಜಿ. ಮತ್ತೆ ಅಷ್ಟೇ ಅಲ್ಲ, ಬರೀ ನಾವು ಬಂದ್ ಕೂತ್ಕೊಂಡ್ವಿ ಏನೋ ಹೇಳಿದ್ರು ಅನ್ನೋದ್ರಿಂದನೂ ಆಗಲ್ಲ, ಗುರುಗಳು ಸ್ವಂತ ಅನುಷ್ಠಾನ ಮಾಡಿ ಆ ಶಕ್ತಿನ ನಮ್ಗೆಲ್ಲ ನಮ್ಮಲ್ಲಿರೋ ಕರ್ಮಗಳನ್ನ ತೊಳೆಯೋ ಕೆಲಸ ಮಾಡಿದ್ರು. ಇವತ್ತು ನಮ್ಮಲ್ಲಿ ಕೂತು ಏನು ಪಾಚಿ ಕಟ್ಕೊಂಡಿದ್ದೆ ಅದನ್ನೆಲ್ಲ ಆಸಿಡ್ ಹಾಕಿ ಉಚ್ಚಿ ಸ್ವಚ್ಛ ಮಾಡ್ಕೊಡೋ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಆ ಫೀಲ್ ನಾನ್ ಮಾಡ್ದೆ, ಆ ಫ್ರೆಶ್ನೆಸ್ಸು, ಆ ಪಾಸಿಟಿವ್ನೆಸ್ಸು, ಆ ಒಂದು ವೆಯ್ಟ್ಲೆಸ್ಸು, ಮೈಂಡು, ಬಾಡಿ ಎಲ್ಲ ಇವತ್ತು ತುಂಬಾ ಚೆನ್ನಾಗಿ ನಾನು ಅದು ಅನುಭವ. ನಾವು ಮನೇಲಿ ಕೂತ್ಕೊಂಡು ಇದನ್ನ ಖಂಡಿತ ಮಾಡಕ್ಕಾಗಲ್ಲ. ಅವ್ರೊಂದ್ ಸಾಧನೆ, ಅವ್ರೊಂದ್ ಸಿದ್ಧಿ ನಮ್ಮೆಲ್ಲರಿಗೂ ಹರಿಸಿದ್ದಾರೆ. ನನಗ್ ಗೊತ್ತಿಲ್ಲ ಮತ್ತೆ ಅವ್ರು ಅದನ್ನ ಚಾರ್ಜ್ ಮಾಡ್ಕೊಳಕ್ಕೆ ಎಷ್ಟು ದಿನ ಅನುಷ್ಠಾನ ತಗೊಂಡು ಜಪ ತಪ ಮಾಡ್ಬೇಕು ಅದ್ರ ಬಗ್ಗೆ ನಂಗೆ ನಿಜ ಗೊತ್ತಿಲ್ಲ. ಆದ್ರೆ ಅವರೆಲ್ಲಾ ಒಂದ್ ಪ್ರಾಣಶಕ್ತಿನೂ ಪ್ರತಿಯೊಬ್ರು ಇಲ್ಲಿ ಬಂದಿರೋರ್ ಮೇಲೆಲ್ಲ ಹರಿಸಿ ನಮ್ಮಲ್ಲಿರೋ ಒಂದು ನೆಗೆಟಿವ್ ಕರ್ಮಗಳೇನಿದೆ ಅದನ್ನೆಲ್ಲ ತೊಳೆದು ನಮ್ಮನ್ನ ಶುದ್ಧ ಮಾಡಿ ಪ್ಯೂರ್ಲಿ ವೈಟ್ ಮಾಡಿ ಬಿಟ್ಟಿದ್ದಾರೆ. ಇವಾಗ ಅವ್ರು ಹೇಳಿದ್ದನ್ನ ನಮ್ಮಲ್ಲಿ ನಾವು ಪ್ರತಿಷ್ಠಾಪನೆ ಮಾಡ್ಕೊಂಡು ಬೆಳೆಸ್ಕೊಂಡ್ರೆ ನಾವು ಪ್ರಪಂಚದಲ್ಲಿ ನಾವು ಒಬ್ರು ಅದ್ಭುತ ವ್ಯಕ್ತಿಗಳಾಗ್ತೀವಿ, ಇದ್ರಲ್ಲ ಯಾವುದೇ ಅನುಮಾನನೂ ಇಲ್ಲ. ತುಂಬಾ ಧನ್ಯವಾದಗಳು ಗುರುಗಳು. ಮತ್ತೆ ಅಷ್ಟೇ ಅಲ್ಲ, ಇಲ್ಲಿ ಬಂದ್ರೆ ಗುರುಗಳ ಒಟ್ಟಿಗೆ ಇನ್ನೊಂದಷ್ಟು ಜನ ಏಲಿಯನ್ಸ್, ಇವರು ಏನಂತಾರೆ, ದೈವ ಮಾನವರು ಅಲ್ಲ, ಖಂಡಿತ ಏಂಜಲ್ಸ್, ಕರೆಕ್ಟ್, ಏಂಜಲ್ಸ್ಗಳ ಇದ್ದಾರೆ. ಅವ್ರುಗಳು ಸಹ ಎಷ್ಟು ಅದ್ಭುತ ಗೊತ್ತಾ, ಒಬ್ಬೊಬ್ರು ಮುಖದಲ್ಲೂ ಕಳೆ ಹುಕ್ಕರಿತಿದೆ. ಅವ್ರನ್ನ ನೋಡ್ತಾ ಇದ್ರೆ ನಿಜ ಒಂಥರ ಖುಷಿ ಆಗುತ್ತೆ. ನಮ್ಮನ್ನೆಲ್ಲ ತುಂಬಾ ಸಪೋರ್ಟ್ ಮಾಡ್ತಾರೆ ಅವ್ರು, ತುಂಬಾ ಎಲ್ಲಾರ್ಗೂ ಕೂಡ. ನಾನು ಒಬ್ಳಾಗಿದ್ದೀನಿ ಇವಾಗ ಇದ್ರಲ್ಲಿ, ನಮ್ಮ ಈ ಗುರುಕುಲದಲ್ಲಿ ಎಲ್ಲರಿಗೂ ಕೂಡ ನನ್ ಮನ್ಸ್ ತುಂಬಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಗುರುಗಳಿಗಂತೂ ಮಾತೇ ಇಲ್ಲ, ಅವ್ರು ಏನ್ ಹೇಳಿದ್ದಾರೆ ಅದನ್ನ ಅಚೀವ್ ಮಾಡಿ ನಾನು ಅವ್ರ ಮುಂದೆ ನಿಂತ್ಕೊಂಡ್ರೆ ಆವಾಗ ನನ್ಗೆ ಅವ್ರಿಗೆ ಕೊಡೋ ಒಂದ್ ದೊಡ್ಡ ಗಿಫ್ಟ್ ಅಂತ ನಾನ್ ಅನ್ಕೊಂಡಿದ್ದೀನಿ. ನನ್ ಜೀವನದ ಇವಾಗ ದಾರಿ ತೋರ್ಸಿದ್ದಾರೆ, ಇವಾಗ ಅದನ್ನ ನಾನು ನಡಿಬೇಕು, ಜೀವನನ ಸುಖವಾಗಿ ಇಟ್ಕೊಬೇಕು, ನೆಮ್ಮದಿಯಾಗಿ ಮಾಡ್ಬೇಕು. ಜೀವನ ಸಿಂಪಲ್, ಆದ್ರೆ ನಾವು ಅದನ್ನ ಕಷ್ಟಕರವಾಗಿ ತಗೊಂಡಿದೀವಿ ಅಂತ ಬಹಳ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ. ನಂದ್ ಯಾವ್ದೋ ಜನ್ಮದ ಭಾಗ್ಯ ಕೂಡ ಅನ್ಕೊಂತೀನಿ ಇದನ್ನ, ಆ ತಾಯಿ ಬ್ಲೆಸ್ ಕೂಡ. Thank you, thank you, thank you so much.